ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ನೋಡಿ ತೆಗೆದುಕೊಳ್ಳೋದು ರೈತರ ಬದುಕಿಗೆ ದಿಕ್ಕು ತೋರಿಸಬಹುದಾದ ಒಂದು ಮಹತ್ವದ ಯೋಜನೆ ಕಿಸಾನ್ ಕ್ರೆಡಿಟ್ ಕಾರ್ಡ್ KCC ಯೋಜನೆ ಬಗ್ಗೆ. ಈ ಯೋಜನೆಯು ಕೇಂದ್ರ ಸರ್ಕಾರ ಮತ್ತು ನಾಬಾರ್ಡ್ ಸಹಯೋಗದಲ್ಲಿ ಚಲಾಯಿಸಲಾಗುತ್ತಿದ್ದು, ದೇಶದ ಎಲ್ಲಾ ಬ್ಯಾಂಕುಗಳ ಮೂಲಕ ಲಭ್ಯವಿದೆ. ಈ ಯೋಜನೆಯ ಉದ್ದೇಶ ನೋಡೋದಾದ್ರೆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯ ಉದ್ದೇಶವೇನೆಂದರೆ ರೈತರಿಗೆ ತಕ್ಷಣವೂ ಸರಳವಾಗಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವುದು. ಇದರಿಂದಾಗಿ ಅವರು ಬಿತ್ತನೆ, ರಸಗೊಬ್ಬರ, ಬಿತ್ತನೆ ಬೀಜ, ರೈತ ಮನೆ ಖರ್ಚು ಮತ್ತಿತರ ಕೃಷಿ ಚಟುವಟಿಕೆಗಳಿಗಾಗಿ ಹಣವನ್ನು ಸುಲಭವಾಗಿ ಪಡೆಯಬಹುದು. ಈ ಕ್ರೆಡಿಟ್ ಕಾರ್ಡ್ನ ಪ್ರಮುಖ ಲಕ್ಷಣಗಳು: 1. ಒಂದು ಸಿಂಗಲ್ ವಿಂಡೋ ಲೋನ್ ಸೌಲಭ್ಯ. ರೈತರ ಎಲ್ಲಾ ಬೇಡಿಕೆಗಳಿಗೆ ಒಂದೇ ಕಾರ್ಡ್ ಸಾಕು. 2. ಸರ್ಕಾರ 2%, 3% ಬಡ್ಡಿದರ ಮೌಲ್ಯ ಇಳಿಕೆ ನೀಡುತ್ತಿದ್ದು, ಸಮಯಕ್ಕೆ ಸರಿಯಾಗಿ ಬಿಲ್ ಪಾವತಿ ಮಾಡಿದರೆ ಬಡ್ಡಿದರ ಕೇವಲ 4%ರಷ್ಟು ಮಾತ್ರ. 3. ಕಿಸಾನ್ ಕಾರ್ಡ್ನಿಂದ ಹಣವನ್ನು ಎಷ್ಟು ಬೇಕಾದರೂ, ಎಷ್ಟು ಬಾರಿ ಬೇಕಾದರೂ ತೆಗೆದುಕೊಳ್ಳಬಹುದು. 1. ಈ ಯೋಜನೆ ಈಗ ಕೃಷಿಯಲ್ಲದೆ ಪಶುಪಾಲನೆ, ಮೀನುಗಾರಿಕೆ ಇತ್ಯಾದಿ ಸಹಾಯಕ ಚಟುವಟಿಕೆಗಳಿಗೂ ಲಾಭ ನೀಡುತ್ತಿದೆ. ಇದರಿಂದ ರೈತರಿಗೆ ದೊರೆಯುವ ಲಾಭಗಳು ನೋಡದಾದರೆ ಹಣಕಾಸು ಸ್ಥಿರತೆ, ಸ್ಥಳೀಯ ಸಾಲದಾರರಿಂದ ದೂರವಿರಲು ಸಾಧ್ಯ, ಹೆಚ್ಚು ಇಳುವರಿಗಾಗಿ ಉತ್ತಮ ಬೀಜ, ರಸಗೊಬ್ಬರ ಬಳಕೆ ಮಾಡಬಹುದು, ತುರ್ತು ಸಂದರ್ಭದಲ್ಲೂ ತಕ್ಷಣ ಹಣ ಲಭ್ಯ. ಅರ್ಹತೆ ಯಾರ್ಯಾರು? ಭೂಸ್ವಾಮಿ ರೈತರು, ಬಾಡಿಗೆದಾರರು, ಷೇರು ಬೆಳೆಗಾರರು, ಸಹಾಯ ಸ್ವಸಹಾಯ ಗುಂಪುಗಳು SHG, ಜಂಟಿ ಹೊಣೆದಾರ ಗುಂಪುಗಳು JLG, ವಯಸ್ಸು 18ರಿಂದ 75 ವರ್ಷದವರೆಗೆ. ಸಾಲದ ಮೊತ್ತ ಎಷ್ಟು ಸಿಗುತ್ತೆ? ಡಿಸ್ಟ್ರಿಕ್ಟ್ ಲೆವೆಲ್ ತಾಂತ್ರಿಕ ಸಮಿತಿಯಿಂದ ನಿಗದಿಪಡಿಸಲಾದ ಸ್ಕೇಲ್ ಆಫ್ ಫೈನಾನ್ಸ್ ಆಧಾರಿತ. ನಿಮ್ಮ ಬೆಳೆಗಾರಿಕೆ ಮಾದರಿ, ಎಕರೆಯ ಪ್ರಮಾಣ ಇತ್ಯಾದಿಗಳ ಮೇಲೆ ನಿರ್ಧರಿಸಲಾಗುತ್ತದೆ. ಕಾರ್ಡ್ ಸಾಮಾನ್ಯವಾಗಿ 5 ವರ್ಷಗಳವರೆಗೆ ಮಾನ್ಯವಾಗಿರುತ್ತದೆ. ವರ್ಷದಿಂದ ವರ್ಷಕ್ಕೆ ಪರಿಶೀಲನೆ ಮಾಡಲಾಗುತ್ತದೆ. ಎಲ್ಲ ಕಮರ್ಷಿಯಲ್ ಬ್ಯಾಂಕುಗಳು, ಗ್ರಾಮೀಣ ಬ್ಯಾಂಕುಗಳು ಮತ್ತು ಸಹಕಾರ ಬ್ಯಾಂಕುಗಳಲ್ಲಿಯೂ ಲಭ್ಯ. ಇಲ್ಲಿ ಅರ್ಜಿ ಹೇಗೆ ಹಾಕಬೇಕು? ಹತ್ತಿರದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ. ಹಕ್ಕುಸ್ವಾಮ್ಯದ ದಾಖಲೆಗಳು, ಪಾಸ್ಬುಕ್, ಆದಾಯದ ದಾಖಲೆಗಳನ್ನು ಸಹಿತ ಅರ್ಜಿ ಸಲ್ಲಿಸಿ. ಕೆಲವು ಬ್ಯಾಂಕುಗಳು ಈಗ ಆನ್ಲೈನ್ ಅರ್ಜಿ ಪ್ರಕ್ರಿಯೆ ಕೂಡ ಪ್ರಾರಂಭಿಸಿವೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆ ಇದು ಅಷ್ಟು ಸರಳ, ಸ್ಪಷ್ಟ ಹಾಗೂ ರೈತರಿಗೆ ನಿಜವಾದ ಅನುಕೂಲ ನೀಡಬಲ್ಲದು. ನಿಮ್ಮ ಕೃಷಿಯಲ್ಲಿ ಹೆಚ್ಚಿನ ಫಲಿತಾಂಶ ಪಡೆಯಲು ಈ ಯೋಜನೆಯನ್ನು ನಷ್ಟವಾಗದಂತೆ ಬಳಸಿಕೊಳ್ಳಿ. 1. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಥಂಬ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ರೈತ ಸ್ನೇಹಿತರಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ Family Fun subscribe ಮಾಡಿ. ಧನ್ಯವಾದಗಳು.